ಇದಕ್ಕೆ ಹೆಸರು ಮಾತ್ರ ಕಪ್ಪು ಪೆಟ್ಟಿ, ಆದರೆ ಇದು ಕಪ್ಪು ಬಣ್ಣದಲ್ಲಿ ಇರಲ್ಲ, ಬದಲಾಗಿ ಕಿತ್ತಳೆ ಅಥವಾ ಕೇಸರಿ ಬಣ್ಣದಲ್ಲಿ ಇರುತ್ತೆ. ಬ್ಲ್ಯಾಕ್ ಬಾಕ್ಸ್, ಕಿತ್ತಳೆ ಕೇಸರಿ ಬಣ್ಣ.
ಹೌದು.
ಸೊ ಇದೀಗ ಬರ್ತಾ ಇರುವಂತಹ ಅಪ್ಡೇಟ್, ವಿಮಾನದ ದುರಂತದಲ್ಲಿ ಒಟ್ಟು 133 ಜನ ಸಾವನ್ನಪ್ಪಿದ್ದಾರೆ. ಕ್ಷಣ ಕ್ಷಣಕ್ಕೂ ಕೂಡ ಸಾವಿನ ಸಂಖ್ಯೆ ಜಾಸ್ತಿ ಆಗುವಂತಹ ಸಾಧ್ಯತೆ ಇದೆ. 133 ಜನ, 252 ಜನ ಕ್ಯಾಬಿನ್ ಕ್ರೂ ಸೇರಿದಂತೆ 252 ಜನ ಪ್ರಯಾಣಿಸ್ತಾ ಇದ್ರು. ಈಗ 133 ಜನ ಸಾವನ್ನಪ್ಪಿದ್ದಾರೆ ಅನ್ನುವಂತಹ ಮಾಹಿತಿ ಬರ್ತಾ ಇದೆ ಮತ್ತು ಕ್ಷಣ ಕ್ಷಣಕ್ಕೂ ಕೂಡ ಸಾವಿನ ಸಂಖ್ಯೆ ಜಾಸ್ತಿ ಆಗುವಂತಹ ಸಾಧ್ಯತೆ ಇದೆ.
Ahmedabad ನ ವಿಮಾನ ದುರಂತದಲ್ಲಿ ಸದ್ಯ ಸಾವಿನ ಸಂಖ್ಯೆ ಏರಿಕೆ ಆಗ್ತಾನೆ ಇದೆ. ವಿಮಾನದಲ್ಲಿದ್ದಂಥ 242 ಮಂದಿ ಪೈಕಿ ಹಲವರಿಗೆ ಗಂಭೀರವಾದಂತಹ ಗಾಯ ಆಗಿದೆ, ಗಂಭೀರ ಪರಿಸ್ಥಿತಿಯಲ್ಲಿದ್ದಾರೆ. ಸದ್ಯ ಒಟ್ಟು 133 ಪ್ರಯಾಣಿಕರು ಸಾವನ್ನಪ್ಪಿದ್ದಾರೆ ಎನ್ನುವಂತ ಮಾಹಿತಿ ಸಿಗ್ತಾನೆ ಇದೆ. ಸಂಖ್ಯೆ ಕೂಡ ಏರಿಕೆ ಆಗ್ತಾ ಇದೆ. ಸದ್ಯ ಗಂಭೀರ ಸ್ಥಿತಿಯಲ್ಲಿರೋರ್ಗೆ ಸಿವಿಲ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ನೀಡಲಾಗ್ತಿದೆ. ಮತ್ತೊಂದು ಕಡೆಯಲ್ಲಿ ನೇರವಾಗಿ ಹೋದಂತಹ ವಿಮಾನ ಬಿಜಿ ಮೆಡಿಕಲ್ ಈ ಮೆಡಿಕಲ್ ಹಾಸ್ಟೆಲ್ ಮೇಲೆ ಬಂದು ಡಿಕ್ಕಿ ಹೊಡೆದಿದೆ. ಅಲ್ಲಿರುವಂಥ ವಿದ್ಯಾರ್ಥಿಗಳು ಕೂಡ ಗಂಭೀರವಾದಂಥ ಗಾಯ ಆಗಿದೆ, ಸಾವನ್ನಪ್ಪಿದ್ದಾರೆ ಅನ್ನುವಂಥ ಶಂಕೆ ಕೂಡ ವ್ಯಕ್ತವಾಗ್ತಿದೆ. ಸದ್ಯ ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀವಿ ನಾವು 6 ದೃಶ್ಯಗಳಲ್ಲಿ ಏನೇನು ಆಯಿತು ಅನ್ನುವಂಥದ್ದು. ಮೊದಲಿಗೆ ಆರಂಭಿಕವಾಗಿ ಇನ್ನೇನು ಏರ್ಪೋರ್ಟಿಂದ ಟೇಕ್ ಆಫ್ ಆದಂಥ ವಿಮಾನ ನೇರವಾಗಿ ಆಗ್ತಿದ್ದಂತೆ ಕೆಲವೇ ಕೆಲವು ಕ್ಷಣದಲ್ಲಿ ಪತನ ಆಗುತ್ತೆ. ಅದು ಕೂಡ ಕಟ್ಟಡಕ್ಕೆ ಬಂದು ಡಿಕ್ಕಿ ಹೊಡೆಯುತ್ತೆ. ಅಲ್ಲೇ ಸಮೀಪ ಇದ್ದಂತಹ ಬೇಜಿ ಮೆಡಿಕಲ್ ಇದರ ಹಾಸ್ಟೆಲ್ನ ಮೇಲೆ ಡಿಕ್ಕಿ ಹೊಡೆಯುತ್ತೆ. ಆ ಮೇಲ್ಭಾಗವೂ ಕಾಣುತ್ತೆ, ಆ ಕಾಕ್ಪಿಟ್ ರೀತಿಯಾಗಿ ಕಾಣಿಸ್ತಾ ಇದೆ ಅದು. ನಂತರ ಯಾವಾಗ ಬೀಳುತ್ತೆ ಆ ಸಂದರ್ಭ ದೊಡ್ಡ ನಿಟ್ಟಿನಲ್ಲಿ ಹೊಗೆ ಆವರಿಸ್ಕೊಳ್ಳುತ್ತೆ. ಮತ್ತೊಂದು ಕಡೆಯಲ್ಲಿ ಅವಶೇಷಗಳ ಅಡಿಯಲ್ಲಿ ಪ್ರಯಾಣಿಕರು ಒದ್ದಾಡ್ತಿದ್ದಾರೆ. ಮೃತದೇಹ ಕೂಡ ಯಾರದ್ದು ಅಂತ ಐಡೆಂಟಿಫೈ ಮಾಡೋಕ್ಕಾಗಲ್ಲ, ಯಾಕಂದ್ರೆ ಬೆಂಕಿ ಎಲ್ಲ ಕಡೆ ಬೆಂಕಿ ಛಿದ್ರ ಛಿದ್ರ ಆಗಿರುತ್ತೆ, ಹುಡುಕಬೇಕು. ನಮ್ಗೆ ನೆನಪಿರ್ಬೋದು, ಈ ಹಿಂದೆ 2010ರಲ್ಲಿ ಮಂಗಳೂರಿನಲ್ಲಿ ಮಹಾ ದುರಂತ ಆದ ಸಂದರ್ಭದಲ್ಲೂ ಕೂಡ ಮೃತದೇಹ ಎಲ್ಲಿದೆ ಏನು ಒದ್ದಾಡುವಂಥ ಪರಿಸ್ಥಿತಿ ಆಯಿತು. ಅಂಥದ್ದೇ ಮಹಾ ದುರಂತ ಇದು.
ಎಕ್ಸಾಕ್ಟ್ಲಿ 2010ನೇ ಇಸ್ವಿಯಲ್ಲಿ ದುಬೈಯಿಂದ ಮಂಗಳೂರಿಗೆ ಆಗಮಿಸ್ತಾ ಇತ್ತು ಇದೇ ಏರ್ ಇಂಡಿಯಾ ಎಕ್ಸ್ಪ್ರೆಸ್ ವಿಮಾನ. ಮಂಗಳೂರಿನ ಬಜ್ಪೆ ವಿಮಾನ ನಿಲ್ದಾಣದ ಸಮೀಪ ಅಪಘಾತಕ್ಕೆ ಈಡಾಗಿತ್ತು. ಆ ದುರಂತದ ದೃಶ್ಯಗಳು ಈಗ ನನಗೆ ಮತ್ತೆ ಮರುಕಳಿಸ್ತಾ ಇದೆ, ಯಾಕೆಂದರೆ ನಾನು ಅವಾಗ ಲೈವಲ್ಲಿ ಇದ್ದೆ.
ಹೌದು.
ಸೊ 150ಕ್ಕೂ ಹೆಚ್ಚು ಮಂದಿ ಪ್ರಯಾಣಿಕರು ಸಾವನ್ನಪ್ಪಿದ್ರು. ಆಗಲೂ ಕೂಡ ಈ ಒಂದು ಬ್ಲ್ಯಾಕ್ ಬಾಕ್ಸ್ಗೋಸ್ಕರ ಸಿಕ್ಕಾಪಟ್ಟೆ ಶ್ರಮಪಟ್ಟು ಹಗಲು ಇರುಳು ಶೋಧದ ನಂತರ ಬ್ಲ್ಯಾಕ್ ಬಾಕ್ಸ್.